ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆಯ ಕಥೆಗಳಿಗೆ ಸ್ವಾಗತ. ಭಾವ ಬಾಮೈದನ ಮುಂದುವರೆದ ಕಥೆಯ ಭಾಗ. ಬಾಮೈದನನು ತನ್ನ ತಂದೆ ತಾಯಿಯನ್ನು ಮದುವೆ ಬಗ್ಗೆ ಮಾತನಾಡಲು ಕಳಿಸುತ್ತಾನೆ. ಆದರೆ ಹುಡುಗಿ ಮನೆಯವರು ಒಪ್ಪುವುದಿಲ್ಲ. ಜಗತ್ತಿನಲ್ಲಿ ಯಾರಿಗೂ ಬಾರದ ಯೋಚನೆಗಳು, ಯಾರಿಗೂ ಇರದ ಧೈರ್ಯ ಪ್ರೇಮಿಗಳಿಗೆ ಯಾಕೆ ಬರುತ್ತದೆ ಎಂಬುದು ಗೊತ್ತಿಲ್ಲ. ತನ್ನ ಲವ್ವರ್ಗೆ ಹೇಗೋ ವಿಷಯ ಮುಟ್ಟಿಸುತ್ತಾಳೆ. ಹುಡುಗ ತನ್ನ ಅಕ್ಕ ಭಾವನಿಗೆ ವಿಷಯ ತಿಳಿಸುತ್ತಾನೆ. ಅವಳು ಸಿಗದಿದ್ದರೆ ಸಾಯುವುದಾಗಿ ಕೂಡ ಹೇಳುತ್ತಾನೆ. ಹೆದರಿದ ಅಕ್ಕ ಭಾವ ಏನಾದರೂ ಮಾಡಬೇಕು, ಹೇಗಾದರೂ ಇಬ್ಬರೂ ಕೂಡ ದೊಡ್ಡವರು, ಇಬ್ಬರೂ ಪ್ರೀತಿಸುತ್ತಿದ್ದಾರೆ, ಮದುವೆ ಮಾಡುವುದು ತಪ್ಪಿಲ್ಲ ಎಂದುಕೊಂಡು ನಿರ್ಧಾರ ಮಾಡುತ್ತಾರೆ. ಹುಡುಗ ಯಾರದೋ ಕಾರನ್ನು ತೆಗೆದುಕೊಂಡು ತನ್ನ ಆಂಟಿಯ ಮನೆಗೆ ಹೋಗಿ ಅಲ್ಲಿಂದ ಪ್ಲಾನ್ ಮಾಡಿಕೊಂಡು ಆ ಕಾರಿನಲ್ಲಿ ತನ್ನ ಹುಡುಗಿಯನ್ನು ಕರೆದುಕೊಂಡು ತನ್ನ ಅಕ್ಕ ಭಾವನ ಮನೆಗೆ ಹೋಗುತ್ತಾನೆ. ಇತ್ತ ಹುಡುಗಿ ಕಾಣದಿದ್ದಕ್ಕೆ ಹುಡುಗಿ ಮನೆಯವರು ಪೊಲೀಸ್ ಕಂಪ್ಲೇಂಟ್ ಕೊಡುತ್ತಾರೆ. ಅಲ್ಲದೆ ಈ ಹುಡುಗನ ಆಂಟಿಯು ಇದರಲ್ಲಿ ಸೇರಿಕೊಂಡಿದ್ದಾರೆಂದು ತಿಳಿದುಕೊಂಡು ತುಂಬ ಹಿಂಸೆಯನ್ನು ಕೊಡುತ್ತಾರೆ. ಆದರೆ ಈ ಆಂಟಿಗೆ ಇವರ ಪ್ರೀತಿಯ ವಿಷಯ ಏನೂ ಗೊತ್ತಿರುವುದಿಲ್ಲ. ಆಂಟಿಯ ಮನೆಯಲ್ಲೇ ಉಳಿದುಕೊಂಡು ಮರುದಿನ ಹುಡುಗಿಯನ್ನು ಕರೆದುಕೊಂಡು ಬಂದಿರುತ್ತಾನೆ. ಹುಡುಗನ ಅಕ್ಕ ಭಾವ ಈ ಹುಡುಗನಿಗೆ ಬುದ್ಧಿಯನ್ನು ಹೇಳುತ್ತಾರೆ, ಹಾಗೆಯೇ ಹುಡುಗಿಗೂ ಸಹ ಹೇಳುತ್ತಾರೆ. ದೃಢ ನಿರ್ಧಾರ ಮಾಡಿದ್ದ ಈ ಹುಡುಗ ಹುಡುಗಿಯು ಏನೇ ಹೇಳಿದರೂ ಒಪ್ಪುವುದಿಲ್ಲ ಹಾಗೂ ಸಾಯುವುದಾಗಿ ಹೆದರಿಸುತ್ತಾರೆ. ನಂತರ ಅಕ್ಕ ಭಾವನು ವಿಧಿಯಿಲ್ಲದೆ ಒಳ್ಳೆಯ ಮುಹೂರ್ತ ನೋಡಿ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಅಲ್ಲೇ ಮದುವೆ ಮಾಡಿಸುತ್ತಾರೆ. ಮುಂದುವರಿಯುತ್ತದೆ. ನನ್ನ ಯೂಟ್ಯೂಬ್ ಚಾನಲನ್ನು subscribe ಮಾಡಿ, share ಮಾಡಿ, comment ಮಾಡಿ, like ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.